ಡಿಸೆಂಬರ್ ಮೂರನೇ ತಾರೀಕು ಕರ್ನಾಟಕ ರಾಜ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಮಂಗಳೂರು ವಿಶ್ವವಿದ್ಯಾನಿಲಯದ Narayana Guru ಅಧ್ಯಯನ ಪೀಠ ಮತ್ತು ವರಕಲ ಶಿವಗಿರಿ ಮಠದ ಎರಡು ಸಹಭಾಗಿತ್ವದಲ್ಲಿ ನಡೀತಕ್ಕಂಥ Mahatma Gandhi ಮತ್ತು ನಾರಾಯಣ ಗುರುಗಳ ಸಂವಾದ ನೂರು ವರ್ಷಗಳ ಪೂರ್ಣಗೊಳ್ತಾ ಇದೆ. ಆ ವಿಚಾರದಲ್ಲಿ ನಾವು ಒಂದು ಸಮ್ಮೇಳನವನ್ನೇ ಅಲ್ಲಿ ಮಾ ಇಟ್ಟಿದ್ದೀವಿ. ಜೊತೆಗೆ ನಾರಾಯಣ ಗುರುಗಳ ನೇತೃತ್ವದಲ್ಲಿ ಸರ್ವಮತ ಸಮ್ಮೇಳನವೂ ಸಹ ಆಗಿತ್ತು, ಅದಕ್ಕೂ ಸಹ ನೂರು ವರ್ಷ ಆಗಿದೆ. ಆ ಕಾರ್ಯಕ್ರಮಗಳು ಸಹ ಈ ಒಂದು ವಿಶ್ವವಿದ್ಯಾನಿಲಯದ ಪ್ರಾಂಗಣದಲ್ಲಿ ನಡೆಸ್ತಾ ಇದ್ವಿ. ಜೊತೆಗೆ ಮಾ ಮಾ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಮಾಧಿ ಎರಡು ವರ್ಷದಲ್ಲಿ ನೂರು ವರ್ಷ ತುಂಬುತ್ತೆ. ಆ ಕಾರ್ಯಕ್ರಮವನ್ನು ಸಹ ಈಗಾಗಲೇ ದ್ರೌಪದಿ ಮುರ್ಮೂರು ಅವರು, ರಾಷ್ಟ್ರಪತಿಗಳಾದ ದ್ರೌಪದಿ ಮುರ್ಮೂರು ಅವರು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದಾರೆ. ಅದರ ಅನುಗುಣವಾಗಿ ನಾವು ಸಹ ದಕ್ಷಿಣ ಕನ್ನಡದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಬಹಳ ಮೂಲ ಉದ್ದೇಶ Mahatma Gandhi ಮತ್ತು ನಾರಾಯಣ ಗುರುಗಳ ಸಂವಾದ ಮಾಡ್ತಕ್ಕಂಥ ಮೂಲ ಉದ್ದೇಶ ಕರಾವಳಿ ಪ್ರದೇಶದಲ್ಲಿರ್ತಕ್ಕಂಥ ಒಂದು ಕಲುಷಿತ ವಾತಾವರಣ ಮತ್ತು ಒಂದು ರೀತಿಯ ದ್ವೇಷದ ವಾತಾವರಣ ಇವನ್ನೆಲ್ಲವೂ ಸಹ ತಿಳಿ ಮಾಡಲಿಕ್ಕೆ ನಾರಾಯಣ ಗುರುಗಳ ಸಂದೇಶ, ಮಹಾತ್ಮ ಗಾಂಧಿಯವರ ಸಂವಾದ ಅನುಕೂಲ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ಈ ಕ ಕರಾವಳಿ ಪ್ರದೇಶದಲ್ಲಿ ಈ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.
ಸರ್, ಈಗ ನಾರಾಯಣ ಗುರುಗಳನ್ನ ಈಗ ಈಡಿಗ ಸಮಾಜ ಕರ್ನಾಟಕದಲ್ಲಿ ಪೂಜಿಸ್ತಾರೆ. ಆ, ಒಂದು ಜಾತಿ ಸಮೀಕ್ಷೆ ಟೈಮಲ್ಲಿ ಒಂದು ಇಶ್ಯೂ ಆಗಿತ್ತು. ಅಂದರೆ ಇಶ್ಯೂ ಅನ್ನೋದಕ್ಕಿಂತ ಅದು ಡಿವೈಡ್ ಆಗಲ್ ರೀತಿಯಲ್ಲೇ ಆ, ಈಡಿಗರು ಒಂದು ಅಂತ ಬರ್ಸಿ ಮತ್ತು ದೀವ್ರು ಅಂತ ಬರ್ಸಿ ಅಂತ ಒಂದು ಬಿಕ್ಕಟ್ಟು ಸೃಷ್ಟಿಯಾಗಿತ್ತು. ಇದೇನು
ಅಲ್ಲಲ್ಲ, ದೇವ್ರ ಬಿಕ್ಕಟ್ಟೇನಿರಲಿಲ್ಲ. ಈಗ ಕರಾವಳಿ ಪ್ರದೇಶದಲ್ಲಿದ್ದವ್ರಿಗೆ ಬ ಬಿಲ್ಲವರು ಅಂತಾರೆ.
ಬಿಲ್ಲವರು?
ಅತಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥವ್ರು ಅಲ್ಲಿ ಬಿಲ್ಲವರು, ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆ. ಶಿವಮೊಗ್ಗದಲ್ಲಿ ದೇವರು, ಉತ್ತರ ಕನ್ನಡದಲ್ಲಿ ನಾಮಧಾರಿಗಳು, ಮತ್ತು ಬೇರೆ ಬಯಲು ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಈಡಿಗರು. ಯಾರ್ಯಾರ ಜನಸಂಖ್ಯೆ ಎಷ್ಟಿದೆ ಅನ್ನೋದು ಬೇಕಲ್ಲ. ಈಗ ಈಡಿಗರು ಅಂತ ಬಂದರೆ ಒಂದೇ ಸಮುದಾಯಕ್ಕೆ ಹೋಗ್ತಕ್ಕಂಥದ್ದಲ್ಲ, ಎಲ್ಲ ಸಮುದಾಯದವ್ರಿಗೂ ಸಹ ಸಂವಿಧಾನದ ಆಶಯದ ಮೂಲಕ ಸರ್ಕಾರದ ಕಾರ್ಯಕ್ರಮಗಳ ಅವರ ಮನೆ ತಲುಪಲಿಕ್ಕೋಸ್ಕರ ಎಲ್ಲರ ಐಡೆಂಟಿಟಿನ ನೀವು ತೋರಿಸ್ಕೊಳ್ ತೋರಿಸ್ಕೊಳ್ಬೇಕು ಅಂತ ಹೇಳಿದ ನಿಜ. ಆ ರೀತಿ ನಡೆದಿದೆ, ಅದರಲ್ಲಿ ಏನು ಸಮಸ್ಯೆ ಏನಿಲ್ಲ.